ರಾತ್ರಿ ಬಾವಿಯ ಕತ್ತಲೆಯೊಳಗೆ ಚಲನೆಯ ಶಬ್ದ. ಮಬ್ಬಿನ ಗಾಳಿ ನೀರಿನ ಮೇಲ್ಮೈ ಅಲೆಗಳಾಗುತ್ತದೆ. ಆರಾಧನೆ ಕೈಯಲ್ಲಿ ದೀಪ ಹಿಡಿದು ನಡುಗುತ್ತಾ ಒಳಗೆ ನೋಡುವಳು. ನೀರಿನೊಳಗೆ ಅವಳ ಸ್ನೇಹಿತನ ನೆರಳು, ಆದರೆ ಅವನ ಹಿಂದೆ ಒಂದು ದೊಡ್ಡ ಕತ್ತಲೆ ಆಕಾರ ನೋಡುತ್ತಾಳೆ. ಆರಾಧನೆ ಬೆಚ್ಚಿ, ಇದು ಅವನ ನೆರಳಲ್ಲ, ಯಾರೋ ಅವನನ್ನು ಹಿಡಿದುಕೊಂಡಿದ್ದಾರೆ. ಬಾವಿಯೊಳಗಿಂದ ಅಸ್ಪಷ್ಟವಾದ ಗುಂಗಿನಂತೆ ಧ್ವನಿ ಕೇಳಿಬರುತ್ತದೆ. ಗಾಳಿಯ ಶಬ್ದದೊಂದಿಗೆ ಮಿಶ್ರಣಗೊಂಡು ಅದು ನಡುಗುವ ಮನಸ್ಸನ್ನು ಕುತ್ತಿಕೊಳ್ಳುತ್ತದೆ. ನೀರಿನ ಮೇಲ್ಮೈ ನಿಧಾನವಾಗಿ ಅಲೆಗೊಳ್ಳುತ್ತದೆ. ದೀಪದ ಬೆಳಕು ಚಿಮ್ಮಿ ನಡುಗುತ್ತದೆ. ಬೆಳಕನ್ನು ಹಿಡಿ, ನೆರಳನ್ನು ದೂರ ಮಾಡು. ಆರಾಧನೆ ದೀಪವನ್ನು ಬಿಗಿಯಾಗಿ ಹಿಡಿದುಕೊಳ್ಳುತ್ತಾಳೆ, ಆದರೆ ಅವಳ ಕೈ ನಡುಗುತ್ತದೆ. ಕಣ್ಣುಗಳಲ್ಲಿ ಗೊಂದಲ, ತುಟಿಗಳಲ್ಲಿ ಹೆದರಿಕೆ. ಆರಾಧನೆ ಕುಸಿದು ಹೋಗುವಂತೆ, ಇದು ಅವನ ಧ್ವನಿಯೋ? ಅವನು ನನ್ನನ್ನು ಕರೆಯುತ್ತಿದ್ದಾನಾ? ಅಥವಾ ನೆರಳೇ ನನ್ನ ಮನಸ್ಸನ್ನು ಆಟವಾಡಿಸುತ್ತಿದೆಯಾ? ಬಾವಿಯ ಅಂಚಿನ ಮೇಲೆ ಒಣಹಸುರಿನಿಂದ ಆವೃತವಾದ ಹಳೆಯ ಕಲ್ಲು. ಚಂದ್ರಕಿರಣ ಅದನ್ನು ತಾಕಿದ ಕ್ಷಣ ಒಂದು ವಿಚಿತ್ರ ಹೊಳೆಯುವ ಚಿಹ್ನೆ ನಿಧಾನವಾಗಿ ಬೆಳಕಿಗೆ ಬರುತ್ತದೆ. ಅದು ಮಬ್ಬಾದ ಅಕ್ಷರಗಳಂತೆ ಕಾಣುತ್ತದೆ, ಜೀವಂತವಾಗಿ ಉಸಿರಾಡುತ್ತಿರುವಂತೆ. ಅವಳು ಎಚ್ಚರಿಕೆಯಿಂದ ಕೈ ಮುಂದಿಟ್ಟು ಚಿಹ್ನೆಯನ್ನು ಮುಟ್ಟುತ್ತಾಳೆ. ಕೈ ತಾಕುತ್ತಿದ್ದಂತೆಯೇ ಅವಳ ದೀಪದ ಜ್ಯೋತಿ ಹಠಾತ್ ಹೆಚ್ಚು ಹೊಳೆಯುತ್ತದೆ, ಮಿಂಚಿನಂತೆ ಕತ್ತಲೆಯನ್ನು ಛಿದ್ರಿಸುತ್ತದೆ. ಇದು ಒಂದು ಗುರುತು, ಒಂದು ಸುಳಿವು. ಇದು ನನಗೆ ದಾರಿ ತೋರಿಸುತ್ತಿದೆ.
ಮರುದಿನ ಬೆಳಗ್ಗೆ ಹಳ್ಳಿಯ ಚೌಕ ಜನರಿಂದ ಕಿಕ್ಕಿರಿದು ತುಂಬಿದೆ. ರಾತ್ರಿಯ ಘಟನೆಗಳ ಬಗ್ಗೆ ಎಲ್ಲೆಡೆ ಗುಸುಗುಸು. ಕೆಲವರ ಕಣ್ಣಲ್ಲಿ ಕೋಪ, ಕೆಲವರ ಕಣ್ಣಲ್ಲಿ ಭಯ ಮತ್ತು ಕೆಲವರ ಕಣ್ಣಲ್ಲಿ ಕುತೂಹಲ. ಜನರ ಗುಸುಗುಸು: ಅವಳು ಬಾವಿಯಲ್ಲೇನೋ ಎಬ್ಬಿಸಿದ್ದಾಳೆ. ಬೆಳಕು ಬಂದು ಹಳ್ಳಿಯ ಶಾಂತಿ ಹಾಳು ಮಾಡುತ್ತಿದೆ. ಹಳ್ಳಿಯ ಮಹಿಳೆ ಕೋಪದಿಂದ ಜನರತ್ತ ತೋರಿಸುತ್ತಾ, ಅವಳು ಶಾಪವನ್ನು ಎಬ್ಬಿಸಿದ್ದಾಳೆ. ಬಾವಿಯ ಬೆಳಕು ನಮ್ಮ ಹಳ್ಳಿಗೆ ಕೇಡು ತರುತ್ತಿದೆ. ಅವಳನ್ನು ತಡೆಯದಿದ್ದರೆ ನಾವೆಲ್ಲರೂ ನಾಶವಾಗುತ್ತೇವೆ. ಹಿರಿಯ ಹಳ್ಳಿಯವ ಗಂಭೀರವಾಗಿ, ಚಿಂತೆಯಿಂದ, ಇಲ್ಲ, ಅದು ಶಾಪವಲ್ಲ, ಅದು ಎಚ್ಚರಿಕೆ. ನಾವು ಅರಿಯದ ಸತ್ಯ ಅವಳ ಕೈಯಲ್ಲಿದೆ.
ಜನರಲ್ಲಿ ಅಶಾಂತಿ ಹೆಚ್ಚಾಗುತ್ತದೆ. ಒಂದು ಗುಂಪು
ಮಾಟಗಾತಿ, ಮಾಟಗಾತಿ
ಎಂದು ಕೂಗುತ್ತದೆ. ಮತ್ತೊಂದು ಗುಂಪು ಮೌನದಿಂದ ಅವಳ ಮಾತು ನಿಜವಿರಬಹುದೇ ಎಂದು ನಂಬಲು ಪ್ರಾರಂಭಿಸುತ್ತದೆ. ಗಾಳಿ ಗಂಭೀರವಾಗುತ್ತದೆ. ಹಳ್ಳಿಯ ಜನರ ನಡುವೆ ಬಿರುಕು ಸೃಷ್ಟಿಯಾಗುತ್ತದೆ. ಆರಾಧನೆಯ ಡೆಸ್ಟಿನಿಗೆ ದಾರಿ ತೋರಿಸುವ ಮೊದಲ ದೊಡ್ಡ ಪರೀಕ್ಷೆ.
ದೇವರ ಗುಡಿಯ ಹತ್ತಿರ ಹಳೆಯ ಕಲ್ಲಿನ ಅಂಚಿನಲ್ಲಿ ಒಣಹಸಿರು ಧೂಳಿನಿಂದ ಆವೃತವಾಗಿದ್ದ ಹಳೆಯ ಕಾಗದ ಸಿಕ್ಕುತ್ತದೆ. ಅದರ ಮೂಲೆಗಳಲ್ಲಿ ಒಣರಕ್ತದ ಗುರುತು. ಅಕ್ಷರಗಳು ಬಿರುಕು ಬಿಟ್ಟರೂ ಸ್ಪಷ್ಟವಾಗಿ ಹೊಳೆಯುತ್ತವೆ. ಬೆಳಕಿನೊಳಗೆ ಸತ್ಯವಿದೆ, ಆದರೆ ನೆರಳನ್ನು ನೋಡುವ ಕ್ಷಣ ಜೀವ ಕಳೆದುಕೊಳ್ಳುತ್ತೀ. ಜನರು ಬೆಚ್ಚಿಬಿದ್ದು ಒಬ್ಬರ ಮುಖ ಮತ್ತೊಬ್ಬರ ಮುಖ ನೋಡುತ್ತಾರೆ. ಗುಸುಗುಸು ಚರ್ಚೆ ಹೆಚ್ಚಾಗುತ್ತದೆ. ಹಳ್ಳಿಯ ಹೆಂಗಸು ಸಂದೇಹ ಕೋಪದಿಂದ,
ಅವನಿಗೆ ಅಪಾಯ ಬಂದದ್ದು ಅವಳ ನೆರಳಿನಲ್ಲಿ ಸಿಲುಕಿದ್ದ ಇಂದಲೇ ಹೇಗೆ? ಕೆಲವರು ಒಪ್ಪಿಗೆ ಸೂಚಿಸುತ್ತಾರೆ, ಕೆಲವರು ಭಯದಿಂದ ಮೌನವಾಗುತ್ತಾರೆ. ಆರಾಧನೆ ಕಣ್ಣೀರನ್ನು ನಿಧಾನವಾಗಿ ಒರೆಸಿಕೊಂಡು, ಆದರೆ ದಿಟ್ಟಧ್ವನಿಯಲ್ಲಿ, ಅವನು ನನಗೆ ಶಾಪವಲ್ಲ, ನಂಬಿಕೆ. ಅವನು ಬದುಕಿದ್ದಾನೆ. ಅವನನ್ನು ನಾನು ಹುಡುಕಿಯೇ ತೀರುತ್ತೇನೆ. ಅವಳ ಧ್ವನಿಯಲ್ಲಿ ದೃಢತೆ. ಜನರು ನಿಶ್ಶಬ್ದವಾಗುತ್ತಾರೆ.
ಸೂರ್ಯಕಿರಣ ಕಾಗದದ ಮೇಲೆ ಜಾರಿದ ಕ್ಷಣ ಅಕ್ಷರಗಳು ಜೀವಂತವಾಗಿ ಹೊಳೆಯಲು ಆರಂಭಿಸಿದವು. ಆರಾಧನೆ ತನ್ನ ಕೈಯಲ್ಲಿ ಮಗು ಕೊಟ್ಟ ಚಿಕ್ಕ ದೀಪವನ್ನು ಬಿಗಿಯಾಗಿ ಹಿಡಿದು ಮತ್ತೆ ಬಾವಿಯ ಬಳಿಗೆ ಬರುತ್ತಾಳೆ. ಅವಳ ಕಣ್ಣುಗಳಲ್ಲಿ ಭಯಕ್ಕಿಂತಲೂ ದಿಟ್ಟ ನಿಶ್ಚಯ ಹೆಚ್ಚು ಹೊಳೆಯುತ್ತಿತ್ತು. ಅವಳು ನಿಧಾನವಾಗಿ ದೀಪವನ್ನು ಬಾವಿಯ ಅಂಚಿನ ಹಳೆಯ ಚಿಹ್ನೆ ಮೇಲೆ ಇಡುತ್ತಾಳೆ. ಆ ಕ್ಷಣ ಆ ಚಿಹ್ನೆ ಬೆಳಕನ್ನು ಅಂಗೀಕರಿಸಿದಂತೆ ಮಿನುಗುತ್ತದೆ ಮತ್ತು ಆ ದೀಪದ ಜ್ಯೋತಿಯಿಂದ ಒಂದು ಚಿಕ್ಕ ಬೆಳಕಿನ ವಲಯ ಬಾವಿಯೊಳಗೆ ಹರಡುತ್ತದೆ. ಬೆಳಕಿನ ವಲಯ ಆಳವಾಗಿ ಇಳಿಯುತ್ತಾ ಬಾವಿಯ ಕತ್ತಲೆಯನ್ನು ಛಿದ್ರಿಸುತ್ತದೆ. ಕತ್ತಲೆಯ ನೀರಿನಲ್ಲಿ ಅಲೆಗಳು ಮೂಡುತ್ತವೆ. ಅದರಲ್ಲಿ ನಿಧಾನವಾಗಿ ಒಂದು ದಾರಿ ತೆರೆದುಕೊಳ್ಳುತ್ತದೆ. ಕಿಟಕಿಯೊಳಗಿನ ಪ್ರತಿಬಿಂಬದಲ್ಲಿ ಸ್ಪಷ್ಟವಾಗಿ ಕಾಣುತ್ತದೆ. ಕಾಡಿನ ಆಳದಲ್ಲಿ ಮುಚ್ಚಿಹೋದ ಹಳೆಯ ಕಲ್ಲಿನ ಬಾಗಿಲು. ಅದರಲ್ಲಿ ಬರೆಯಲ್ಪಟ್ಟ ರಹಸ್ಯ ಅಕ್ಷರಗಳು ಚಿನ್ನದಂತೆ ಹೊಳೆಯುತ್ತಿವೆ. ಮಂಜಿನಿಂದ ಆವರಿಸಿಕೊಂಡ ಕಾಡಿನ ಮಧ್ಯೆ ನಿಂತಿರುವ ಹಳೆಯ ಕಲ್ಲಿನ ಬಾಗಿಲು. ಬಾಗಿಲಿನ ಮೇಲ್ಭಾಗದಲ್ಲಿ ಚಿನ್ನದಂತೆ ಹೊಳೆಯುತ್ತಾ ಸ್ಪಷ್ಟವಾಗಿ ಬರಹ ಕಾಣುತ್ತದೆ. ಸತ್ಯ ಇಲ್ಲೇ ಮರೆತಿದೆ, ಆರಾಧನೆ ಗುನುಗುತ್ತಾಳೆ. ಕಣ್ಣಲ್ಲಿ ಭಯ ಮತ್ತು ನಿರ್ಧಾರದ ಮಿಶ್ರಭಾವ. ಆ ಬಾಗಿಲಿನ ಹಿಂದೆ ಅವನ ಜೀವವೂ ಇದೆ, ನನ್ನ ಉತ್ತರಗಳೂ ಇವೆ.
ನೆರಳು ಸತ್ಯವನ್ನು ಮರೆಮಾಡಬಹುದು, ಆದರೆ ಧೈರ್ಯವೇ ಅದನ್ನು ಬಿಚ್ಚಿಡುತ್ತದೆ.